ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ರೂಪಾಸ್ ರೆಸಿಪೀಸ್ಗೆ ಸರ್ವರಿಗೂ ಸ್ವಾಗತ. ಇವತ್ತು ಮದ್ದೂರು ವಡೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಬಹಳ ರುಚಿಯಾಗಿರುವ, ತುಂಬ ಹಗುರವಾಗಿರುವ ಮದ್ದೂರು ವಡೆನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಬಹಳ ಕಮ್ಮಿ ಸಾಮಾನುಗಳು ಮತ್ತು ಅಡುಗೆ ಮನೆಯಲ್ಲಿ ಸಿಗುವ ಸಾಮಾನುಗಳಿಂದನೇ ಇದನ್ನು ಮಾಡ್ಕೋಬೋದು. ಮದ್ದೂರು ವಡೆ ಮಾಡೋದು ಭಾಳ ಸುಲಭ, ತುಂಬ ಗರಿ ಗರಿಯಾಗಿ ತುಂಬ ರುಚಿಯಾಗಿಯೂ ಇರುತ್ತೆ. ನಾನು ಮಾಡೋ ಮೆಥಡನ್ನೇ ನೀವು ಫಾಲೋ ಮಾಡಿದರೆ ತುಂಬ ರುಚಿಯಾದ ಮದ್ದೂರು ವಡೆ ಮಾಡ್ಕೋಬೋದು.
ವಡೆಗೆ ಬೇಕಾದ ಸಾಮಾನುಗಳು ಅಥವಾ ತರಕಾರಿಗಳು ಏನು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾಲ್ಕು ಈರುಳ್ಳಿ ಇಟ್ಕೊಂಡಿದ್ದೀನಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ನಾಲ್ಕರಿಂದ ಐದು ಹಸಿಮೆಣಸು, ಒಂದು ತುಂಡು ಶುಂಠಿ, ಒಂದು ಅರ್ಧ ಹಿಡಿಯಷ್ಟು ಕರಿಬೇವು ಇಟ್ಕೊಂಡಿದ್ದೀನಿ. ಇನ್ನೂ ಒಂದು ಈರುಳ್ಳಿ ಬೇಕಾದ್ರೂ ಹಾಕ್ಕೋಬೋದು ಇದಕ್ಕೆ. ನಾನೀಗ ಕೊತ್ತಂಬರಿ ಸೊಪ್ಪು ಒಂದು ಬಿಟ್ಬಿಟ್ಟು ಬಾಕಿ ಎಲ್ಲ ಚಾಪರಲ್ಲಿ ಚಾಪ್ ಮಾಡ್ಕೋತಾ ಇದ್ದೀನಿ. ಶುಂಠಿ, ಹಸಿಮೆಣಸು, ಕರಿಬೇವು, ಈರುಳ್ಳಿ ಎಲ್ಲನೂ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಚಾಪರಲ್ಲಿ ಹಾಕೋಕ್ಕೆ. ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಚಾಪರಲ್ಲಿ ಸಣ್ಣ ಆಗಲ್ಲ, ಹಾಗಾಗಿ ಅದನ್ನು ಕತ್ರಿಲಿ ಅಥವಾ ಚಾಕುನಲ್ಲಿ ಕಟ್ ಮಾಡ್ಕೋಬೇಕು. ಚಾಪರಲ್ಲಿ ಈ ಥರ ಸಣ್ಣಗೆ ಕಟ್ ಮಾಡ್ಕೊಳ್ಳಿ. ಕತ್ತರಿಸಿದ ಎಲ್ಲ ಸಾಮಾನುಗಳನ್ನು ನಾನೊಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಮದ್ದೂರು ವಡೆ ಮಾಡೋಕ್ಕೆ ಅಕ್ಕಿ ಹಿಟ್ಟು, ಮೈದಾ ಮತ್ತು ರವೆ ಬೇಕು. ನಾನು ಎಲ್ಲ ಒಂದೊಂದು ಕಪ್ಪು ತಗೋತಾ ಇದ್ದೀನಿ. ಅಲ್ಲಿಗೆ ಮೂರು ಕಪ್ ಆಯಿತು. ಆ ಅಳತೆಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಕೈಯಿಂದ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಮೇಲೊಂದು ಪ್ಲೇಟ್ ಮುಚ್ಚಿಟ್ಬಿಡಿ. ಈರುಳ್ಳಿಯನ್ನು ನೀವು ಹೇಗೆ ಬೇಕಾದರೂ ಹಚ್ಕೋಬೋದು, ಸಣ್ಣಗೆ ಕಟ್ ಮಾಡ್ಕೋಬೋದು, ಉದ್ದುದ್ದಕ್ಕೆ ತೆಳ್ಳಗೆ ಸ್ಲೈಸ್ ಆಗಿನೂ ಕಟ್ ಮಾಡ್ಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ಈಗ ಇದಕ್ಕೊಂದು ತಟ್ಟೆ ಮುಚ್ಚಿಟ್ಬಿಡೋಣ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ಹಿಟ್ಟುಗಳನ್ನು ಸೇರಿಸ್ಕೋಬೇಕು. ಇದು ಹದಿನೈದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟಿದ್ದೆ ನಾನು. ಈಗಿದು ಈರುಳ್ಳಿ ಎಲ್ಲ ಚೆನ್ನಾಗಿ ನೀರು ಬಿಟ್ಟಿದೆ. ಈಗ ಹಿಟ್ಟು ಹಾಕ್ಬಿಡೋಣ. ಈ ಒಂದು ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ಮೈದಾ ಹಾಕುತ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕುತ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆ ಹಾಕುತ್ತಾ ಇದ್ದೀನಿ. ನೀವು ಬಾಂಬೆ ರವೆ ಬೇಕಾದರೂ ತಗೋಬೋದು. ನಾನು ಯಾವಾಗ ಮದ್ದೂರು ವಡೆಗೆ ಚಿರೋಟಿ ರವೆನೇ ಹಾಕೋದು. ಈಗ ಚೆನ್ನಾಗಿ ಒಂದ್ಸಲ ಕಲಿಸ್ಕೊಂಡ್ಬಿಡೋಣ.
ಇದೇ ಕಪ್ಪಲ್ಲಿ ಒಂದು ಕಾಲು ಕಪ್ಪಷ್ಟು ಹುರಿದು ಪುಡಿ ಮಾಡಿದ ಶೇಂಗಾ ಹಾಕೋತಾ ಇದ್ದೀನಿ. ಸ್ವಲ್ಪ ತರಿತರಿಯಾಗಿ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೋಬೇಕು. ಎರಡು ಸ್ಪೂನು ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳನ್ನು ಹುರಿದು ಹಾಕೋಬೋದು, ಹಾಗೇನೂ ಹಾಕೋಬೋದು. ಎರಡು ಸೌಟಿನಷ್ಟು ಬಿಸಿ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಒಂದು ಸ್ಪೂನಲ್ಲಿ ಕಲಿಸ್ಕೊಳ್ಳೋಣ. ಈಗ ಈ ಥರ ಕೈಯಿಂದ ಕಲಿಸ್ಕೊಳ್ಳುವಾಗ ಹಿಟ್ಟು ಬಿಡಿ ಬಿಡಿಯಾಗಿರುತ್ತಲ್ಲ, ಈಗ ನೀವು ಉಪ್ಪು ಸಾಕ ಅಂತ ನೋಡ್ಕೋಬೇಕು. ಉಪ್ಪು ಸಾಕಾದರೆ ಒಂದು ಚೂರು ಚೂರು ನೀರು ಹಾಕಿ ಕಲಿಸ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ನೀರು ಸಾಕಿದ್ದಕ್ಕೆ. ನೋಡಿ, ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಥರ ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ವಡೆ ಮಾಡಲಿಕ್ಕೆ. ಇಲ್ಲಿ ಒಂದು ಮೂರೆಲೆ ನಾನು ಬಾಡ್ಸಿಟ್ಕೊಂಡಿದ್ದೀನಿ. ಬಾಳೆಲೆ ಇದ್ದರೆ ಇಟ್ಕೋಬೋದು. ನನ್ನ ಪಾಟಲ್ಲಿ ತುಂಬ ಕಾಬಾಳೆ ಎಲೆ ಬಿಟ್ಟಿತ್ತು, ಅದನ್ನೇ ಇಟ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಈ ಥರ ಕೈಯಿಂದ ಈ ಥರ ತಟ್ಕೋತಾ ಹೋಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಟ್ಕೋಬೋದು, ಇಲ್ಲ ಹಿಟ್ಟು ಹಾಕ್ಕೊಂಡು ತಟ್ಕೋಬೋದು. ಪೂರಿ ಹದಕ್ಕೆ ತಟ್ಕೊಳ್ಳಿ. ಎಣ್ಣೆ ಕಾದಿದೆ, ಒಂದು ವಡೆ ಹಾಕ್ಕೋತಾ ಇದ್ದೀನಿ. ಈಗ ಇನ್ನೊಂದು ವಡೆ ತಟ್ಕೊಳ್ಳೋಣ. ಮೀಡಿಯಮ್ ಉರಿಯಲ್ಲಿ ಕಾಸ್ಕೊಳ್ಳಿ. ಹಾಗೆ ಈ ಕಡೆ ಇನ್ನೊಂದು ತಟ್ಕೊಳ್ಳೋಣ. ಮೊದಲನೇದು ಕಾಯುವಾಗ ಎರಡನೇದು ಹಾಕ್ಕೋಬೇಕು. ಮೊದಲನೇದು ತೆಕ್ಕೋತಾ ಇದ್ದೇನೆ. ಈಗ ಎರಡನೇ ವಡೆ ಕಾದಿದೆ, ತೆಕ್ಕೋತಾ ಇದ್ದೀನಿ.
ಮೂರನೇದು ಹಾಕ್ಕೊತಾ ಇದ್ದೀನಿ. ಇದೇ ಥರ ಎಲ್ಲ ವಡೆಗಳನ್ನು ಕಾಸಿ ತೆಕ್ಕೊಳ್ಳೋಣ. ನೋಡಿ, ಈ ಥರ ಒಟ್ಟೊಟ್ಟಿಗೆ ಮೂರು ಎರಡು ತಟ್ಟೆ ಇಟ್ಕೊಳ್ಳಿ. ನೋಡಿ, ಈ ಥರ ತೆಕ್ಕೋಬೇಕು.
ಮದ್ದೂರು ವಡೆಗಳೆಲ್ಲ ರೆಡಿಯಾಗಿವೆ. ನಾನು ಮಾಡ್ಕೊಂಡು ಕ್ವಾಂಟಿಟೀಲಿ ಒಂದು ನಲವತ್ತು ವಡೆಗಳು ಆಗಿವೆ.
ಮದ್ದೂರು ವಡೆಗಳು ತಿನ್ನಲಿಕ್ಕೆ ಭಾಳ ರುಚಿಯಾಗಿರುತ್ತೆ. ಸಾಯಂಕಾಲ ಟೀ ಟೈಮಲ್ಲಿ, ಪ್ರವಾಸ ಹೋಗುವಾಗ, ಹೀಗೆ ಸುಮ್ಮನೆ ಬಾಯಾಡಿಸ್ಲಿಕ್ಕೆ ಕೂಡ ಚೆನ್ನಾಗಿರುತ್ತೆ. ಊಟದೊಟ್ಟಿಗೂ ಒಳ್ಳೆ ಕಾಂಬೋ ಇದು.
ಮದ್ದೂರು ವಡೆ ಮಾಡೋ ಈ ವಿಧಾನ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.